Hello ಎಲ್ಲರಿಗೂ ನಮಸ್ಕಾರ and welcome back to the channel. So ಇವತ್ತು ಫಸ್ಟ್ ಟೈಮ್ ನಾನು ola ತೊಗೊಂಡಾಗಿಂದ ಇವತ್ತೇ ಫಸ್ಟ್ ಟೈಮ್ ಚಾರ್ಜ್ ಮಾಡ್ತಿರೋದು. ಸೊ ನೋಡಿ, ಇದೇ ಚಾರ್ಜರ್ ಅವ್ರು ಕೊಟ್ಟಿರೋದು. ಇದೇ ಆಲ್ಮೋಸ್ಟ್ 1 kg ಬರುತ್ತೆ, 1.5 kg weight total. So ಇದೇನೋ ಚಾರ್ಜರ್ ಇದೆ, ಇಲ್ಲಿ ಫ್ಯಾನ್ ಬರುತ್ತೆ. ಸೊ ಚಾರ್ಜರ್ ಆಲ್ವೇಸ್ ಈ ಫ್ಯಾನ್ ಓಪನ್ ಸೈಡ್ ಇಡಬೇಕು. You cannot ಈ ಸೈಡ್ ಹಿಂಗಿಟ್ರೆ ಸ್ವಲ್ಪ ಹೀಟ್ ಆಗುತ್ತೆ, ಏರ್ ಸರ್ಕ್ಯುಲೇಷನ್ ಆಗುತ್ತೆ. ಯಾಕಂದರೆ ಇದು ಸ್ವಲ್ಪ ಹೀಟ್ ಆಗ್ಬೋದು ಅನಿಸುತ್ತೆ. ನೋಡೋಣ, ಚಾರ್ಜ್ ಮಾಡುವಾಗ ಗೊತ್ತಾಗುತ್ತೆ ಹೀಟ್ ಆಗುತ್ತೋ ಇಲ್ವೋ, ನಾರ್ಮಲಾಗಿ ಚಾರ್ಜ್ ಆಗುತ್ತೋ ಇಲ್ವೋ ಹಿಂಗೆ ಅಂತ. ಸೊ ಇದು ಬಂದು ಪ್ಲಗ್ಗು, ಜಸ್ಟ್ ನಿಮ್ಮ ಮನೆ ಇರುತ್ತಲ್ಲ ನಾರ್ಮಲ್ ಪ್ಲಗ್ಸ್, ಅದರಲ್ಲೇ ಹಾಕ್ಬೋದು ಈ ಥರ. ಸೊ ಆನ್ ಮಾಡಿದ್ರೆ ನೀಟಾಗಿ ವರ್ಕ್ ಆಯಿತು. ಸೊ ಇದೇನೋ ರೀಸೆಟ್ ಅಂತ ಇದೆ, ಇದೊಂದು ಟೆಸ್ಟ್ ಬಟನ್ನು, ಇದೆಲ್ಲ ಏನಂತ ಗೊತ್ತಿಲ್ಲ. ಓಕೆ, ಸ್ವಲ್ಪ ಪ್ಲಗ್ ನಾನು ಲೂಸ್ ಇತ್ತು ಅನ್ಸುತ್ತೆ. ಓಕೆ, ನಾವು it's working. So you can ನೋಡ್ಬೋದು, ನಾರ್ಮಲ್ ಚಾರ್ಜರಲ್ಲೇ ಹಾಕ್ತಾಯಿದ್ದೀವಿ ಮನೆ ಪ್ಲಗ್ ಪಾಯಿಂಟ್ಸಲ್ಲಿ. ಇದು ನಮ್ಮದು ಹಳೇ ರೇವಾ ಇತ್ತು ಕಾರಿತ್ತು ಎಲೆಕ್ಟ್ರಿಕ್ದು, ಅದ್ರ ಪ್ಲಗ್ ಪಾಯಿಂಟು. ಇದರಲ್ಲೂ ಹಾಕ್ಬೋದು, ಬಟ್ ಇದು ಪ್ಲಗ್ ಸ್ವಲ್ಪ ಹೋಗಿದೆ, ಮುರಿದೋಗಿದೆ. So cannot use this. So normal ಇಲ್ಲೇ ಇತ್ತು ಅಂತ ನಮ್ಮ ಗ್ಯಾರೇಜಲ್ಲಿ ನೋಡಿ, ಔಟ್ಡೋರ್ ಗ್ಯಾರೇಜು. ಸೊ ಇಲ್ಲೇ ಹಾಕ್ಕೊಂಡು ಚಾರ್ಜ್ ಮಾಡ್ತಾಯಿದ್ದೀನಿ. ಸೊ ಇದು ಇಲ್ಲ ಹಾಕಿದ್ಮೇಲೆ ಇದನ್ನು ಪಾಯಿಂಟ್ ಇಲ್ಲ ಹಾಕಬೇಕು. This rubber cap ಇರುತ್ತೆ, ಅದನ್ನು ತೆಗ್ದು ಜಸ್ಟ್ ಹಿಂಗೆ ಹಾಕಿದ್ರೆ ಸೊ ಡಿಟೆಕ್ಟ್ ಆಯ್ತು ನೋಡಿ. ಸೊ ಲೈಟ್ ಬಂತು, ಡಿಟೆಕ್ಟ್ ಆಗಿದೆ ಚಾರ್ಜರು. That's it. ಈ ಥರ ಪ್ಲಗ್ ಮಾಡಬೇಕು, ಇದಾದಮೇಲೆ ಚಾರ್ಜ್ ಆಗುತ್ತೆ. ಸೊ ಇಲ್ಲಿ ಹೀಟ್ ಆಗುತ್ತೆ, ಸೊ ರನ್ ಆಗ್ತಾಯಿದೆ ಫ್ಯಾನು, ಹೀಟ್ ಆಗುತ್ತೆ ಸ್ವಲ್ಪ. ಸೊ that's why ಇದನ್ನು ಯಾವಾಗಲೂ ಸ್ಟ್ರೈಟಾಗಿಡಬೇಕು. ಸೊ ಇಲ್ಲಿ ವೆಂಟಿಲೇಷನ್ ಇರಬೇಕು, ಸ್ಟ್ರೈಟ್ ಇಟ್ಟರೆ better, or can keep until here, because ನೋಡಿದ್ರೆ ಬ್ಯಾಕ್ ಸೈಡ್ ಏನು ವೆಂಟಿಲೇಷನ್ ಏನೂ ಇಲ್ಲ. So you can keep like this or like this. ಈ ಥರ ಮಾತ್ರ ಯಾವತ್ತೂ ಇಡಬೇಡಿ, because air circulation ಆಗಲ್ಲ. ಇದು ಹೀಟ್ ಆಗುತ್ತೆ ಅನಿಸುತ್ತೆ ಮೋಸ್ಟ್ಲಿ. ನೋಡೋಣ, ಈ ಫುಲ್ ಚಾರ್ಜ್ ಆದಾಗ ಹೀಟ್ ಆಗುತ್ತೆ, ಎಷ್ಟು ಹೀಟ್ ಆಗುತ್ತೆ ಎಲ್ಲ ಟೆಸ್ಟ್ ಮಾಡ್ಬೋದು. ಗಾಡಿ ಎಷ್ಟು ಹೀಟ್ ಆಗುತ್ತೆ, ಆಮೇಲೆ ಚಾರ್ಜರ್ ಎಷ್ಟು ಹೀಟ್ ಆಗುತ್ತೆ ಎಲ್ಲ ಚೆಕ್ ಮಾಡ್ಬೋದು. ಸದ್ಯಕ್ಕೆ ಹೀಟ್ ಆಗಿಲ್ಲ. ಸೊ ಈ ಥರ ನಿಮ್ಮ ಓಲಾನ ಚಾರ್ಜ್ ಮಾಡ್ಕೊಬೋದು ಮನೇಲಿ. ola, ಏಥರು ಎಲ್ಲ ಗಾಡಿಗಳು ನಾರ್ಮಲ್ ಈ ಥರ ಪ್ಲಗ್ ಪಾಯಿಂಟ್ಸಲ್ಲಿ ಚಾರ್ಜ್ ಆಗುತ್ತೆ. ಅಪ್ರಾಕ್ಸಿಮೇಟ್ ಟೈಮ್ 6 ಅವರ್ಸ್ ಅಂತ ಹೇಳಿದ್ದಾರೆ, 0 to 100. ನೋಡೋಣ, ನನ್ನ 30% ಇದೆ. ಸೊ ಫುಲ್ ಚಾರ್ಜ್ ಆಗೋಕ್ಕೆ ಎಷ್ಟೊತ್ತಾಗುತ್ತೆ ನೋಡೋಣ. ಸ್ಟೇಟಸ್ ತೋರಿಸುತ್ತೆ, ಏನು ಚಾರ್ಜಿಂಗ್ ಸ್ಟೇಟಸ್ಸು ಏನು ಅಂತ. So currently it is 100% by 12:38. ಇವಾಗ ಟೈಮ್ ಬಂದು 7:48. So 12:38 almost 4 hours ತೋರಿಸ್ತಾ ಇದೆ ಚಾರ್ಜಿಂಗ್ ಟೈಮು ಫುಲ್ ಆಗೋಕ್ಕೆ. ಸೊ ಇದರಲ್ಲೇನೋ ಫ್ಯಾನ್ ಎಲ್ಲ ಇದೆಯಪ್ಪ ಕೂಲ್ ಆಗೋಕ್ಕೆ. ಫ್ಯಾನ್ ರನ್ ಆಗ್ತಾ ಇದೆ. ಸೊ ಈ ಚಾರ್ಜ್ ಮಾಡಬೇಕಂದ್ರೆ ಈ ಫ್ಯಾನ್ನ ಹಿಂಗೆ ಕ್ಲೋಸ್ ಮಾಡಿ ಇಡಬಾರ್ದು, ಯಾವಾಗಲೂ ಹಿಂಗೆ ಸ್ಟ್ರೈಟ್ ಅಥವಾ ಈ ಕಡೆ ಇಡ್ಬೋದು. Best is to keep straight only, because ಇದು ಹೀಟ್ ಆಗುತ್ತೆ. ಸೊ ಹೀಟ್ ಮ್ಯಾನೇಜ್ಮೆಂಟ್ಗೆ ಫ್ಯಾನ್ ಎಲ್ಲ ಕೊಟ್ಟಿದ್ದಾರೆ. ಸೊ ಆರಾಮಾಗಿ ಹೀಟ್ ಫ್ಯಾನ್ ರನ್ ಆಗಿ ಕೋಲ್ಡ್ ಆಗುತ್ತೆ. ಪ್ಲಸ್ ಇಂಡೋರ್ ಎಲ್ಲೂ ಇಡಬೇಡಿ, ಔಟ್ಡೋರ್ ಮಾತ್ರ ಚಾರ್ಜ್ ಮಾಡಿ ಅಂತ ಹೇಳಿದ್ದಾರೆ. Because of air and ಇದೆಲ್ಲ ಇಂಡೋರ್ ಆದರೆ ಸ್ವಲ್ಪ ಏರೆಲ್ಲ ಸರ್ಕ್ಯುಲೇಷನ್ ಇರಲ್ಲ ಅಲ್ಲ, ಸೊ ಔಟ್ಡೋರ್ ಚಾರ್ಜ್ ಮಾಡಿ ಅಂತ ಹೇಳಿರೋದು. So that's the best. So ಹಂಗೆ ಲಾಕ್ ಆಗೋಯ್ತು ಗಾಡಿ. ಸೊ ಚಾರ್ಜ್ ಹಾಕಿ ಅದೇ ಆಫ್ ಆಗುತ್ತೆ. ಸೊ 100% ಆದಾಗ I think notification ಬರುತ್ತೆ. ಸೊ ಚೆಕ್ ಮಾಡೋಣ ಹಿಂಗೆ 100% ಆದಮೇಲೆ ನೋಟಿಫಿಕೇಷನ್ ಬರುತ್ತಾ, ಚಾರ್ಜ್ ಸ್ಟೇಟಸ್ ಆ್ಯಪಲ್ಲೇ ನೋಡ್ಬೋದಾ ಇಲ್ಲ ಹೆಂಗೆ ಅಂತ. ಸೊ ಆಲ್ಮೋಸ್ಟ್ 2 ಅವರ್ಸ್ ಆಗಿದೆ. ಗಾಡಿ ಎಷ್ಟು ಚಾರ್ಜ್ ಆಗಿದೆ? 69% ಚಾರ್ಜ್ ಆಗಿದೆ ಕರೆಕ್ಟಾಗಿ. 10:21 time, estimated time still ಎಷ್ಟು ತೋರಿಸ್ತಿದೆ? 12:39 ಓನ್ಲಿ. ಇನ್ನೂ ಆಲ್ಮೋಸ್ಟ್ 2 ಅವರ್ಸ್ ಬೇಕು. ಸೊ ಇನ್ನು ಚಾರ್ಜಿಂಗ್ ಸ್ಟೇಟಸ್, ಇದು ನಾರ್ಮಲ್ ಚಾರ್ಜರ್ ಆ್ಯಕ್ಚುಲಿ. ನಾರ್ಮಲ್ ಇದೇನು ಹೀಟ್ ಆಗಿದೆಯಾ ನೋಡೋಣ. ಇಲ್ಲ, ಇದೇನು ಹೀಟ್ ಆಗಿಲ್ಲ, ನಾರ್ಮಲಾಗೆ ರನ್ ಆಗ್ತಾಯಿದೆ. It's okay, not heated or anything. I thought it will get heat, first time ಅಲ್ಲ ಚಾರ್ಜ್ ಆಗ್ತಿರೋದು. ಸೊ here fan ಇದೆಯಲ್ಲ, ಸೊ ಇಲ್ಲಿ ಗಾಳಿ ಬರ್ತಾ ಇದೆ. ಸೊ ಇಲ್ಲಿ ಗಾಳಿ ಬರ್ತಾ ಇದೆ ನೋಡ್ಬೋದು. ಸ್ವಲ್ಪ ಅಷ್ಟೊಂದು ಹೀಟ್ ಆಗಿಲ್ಲ. ನಾರ್ಮಲ್ ನಮ್ಮ ಫೋನ್ದು ಚಾರ್ಜರ್ಸ್ ಇರುತ್ತಲ್ಲ ಅಷ್ಟೇ ಹೀಟ್ ಆಗುತ್ತೆ, ಅದಕ್ಕಿಂತ ಜಾಸ್ತಿ ಏನು ಹೀಟ್ ಆಗಿಲ್ಲ. ಇಲ್ಲಿ ನೋಡೋಣ, ಇಲ್ಲೂ ಸ್ವಲ್ಪ ಗಾಡಿ ಮೇ ಬಿ ಬಿಸಿಲಲ್ಲಿತ್ತು ಸ್ವಲ್ಪ. It's not heated, just normal only. So ಇನ್ನೂ ಆಲ್ಮೋಸ್ಟ್ 2 ಅವರ್ಸ್ ಬೇಕು. ಇನ್ನು 2 hours for complete charging. That's how it is going. So one more issue ಅಂದರೆ ಈ ನಂಬರ್ ಪ್ಲೇಟು ಸಖತ್ತು ತಿನ್ನಾಗಿದೆ. HSRP plate ನೆನ್ನೆ ಬೆಂಡಾಗೋಗಿತ್ತು ಹಿಂಗೆ. ಸೊ ಅದನ್ನು ಆ ಫ್ರೇಮ್ ಹಾಕ್ಬಿಟ್ಟು ವಾಪಸ್ ಫಿಟ್ ಮಾಡಬೇಕು, ಇಲ್ಲ ಅಂದರೆ ತಿರ್ಗಾನು ಬೆಂಡಾಗೋಗುತ್ತೆ. That is the main thing. ಅಷ್ಟೇ ಸದ್ಯಕ್ಕೆ ಅಪ್ಡೇಟು. ಫುಲ್ ಚಾರ್ಜ್ ಆದಮೇಲೆ ನೋಡೋಣ ಇನ್ನು ಎಷ್ಟೋ ಟೈಮ್ ಹಿಡಿಯುತ್ತೆ, ಎಸ್ಟಿಮೇಟ್ಗಿಂತ ಜಾಸ್ತಿ ಆಗುತ್ತಾ ಕಮ್ಮಿ ಆಗುತ್ತಾ ನೋಡಬೇಕು. ಸೊ ಇದು ನೋಡಿ, ಟ್ಯಾಂಪರ್ ಡಿಟೆಕ್ಟೆಡ್ ಅಂತ ಬಂದಿದೆ. ಸೊ ಪಾರ್ಕ್ ಮಾಡಿದ್ದಾಗ ಯಾರಾದರೂ ಸುಮ್ಮನೆ ಗಾಡಿ ಮೂವ್ ಏನಾದರೂ ಮಾಡಿದ್ರೆ without key or anything, without entering the password, ಈ ಥರ ಬರುತ್ತೆ, ಟ್ಯಾಂಪರ್ ಡಿಟೆಕ್ಟೆಡ್, ಗಾಡಿ ಯಾರೋ ಮೂವ್ ಮಾಡ್ತಿದ್ದಾರೆ ಅಂತ. ಹಾಗೆ ನಮ್ಮ ಮೊಬೈಲ್ಗೂ ನೋಟಿಫಿಕೇಷನ್ ಕಳಿಸುತ್ತೆ. ಈ ಥರ ಬೀಪ್ ಬೀಪ್ ಸೌಂಡ್ ಬರ್ತಾ ಇರುತ್ತೆ.
Okay, so finally 100% charge ಆಗಿದೆ. ನಾವು ಇಲ್ಲಿ ತೋರಿಸ್ತೀವಿ ಚಾರ್ಜ್ ಆಗಿದೆ, ಅನ್ಪ್ಲಗ್ ಮಾಡಿ ಅಂತ. ಥಿಂಕ್ ಆಟೋಮೆಟಿಕ್ ಅದೇ ಸ್ಟಾಪ್ ಆಗಿರುತ್ತೆ. ಸೊ ಟರ್ನ್ ಆಫ್ ಮಾಡ್ತಾ ಇದ್ದೀನಿ. ಅನ್ಪ್ಲಗ್ the charger ಅಂತ ಬರ್ತಾ ಇದೆ. ಇಲ್ಲಿ ಡಿಟೆಕ್ಟ್ ಆಗಿದೆ. ಈವನ್ ಟರ್ನ್ ಆಫ್ ಆದರೂ ಇಲ್ಲಿ ಡಿಟೆಕ್ಟ್ ಆಗಿದೆ ಚಾರ್ಜರ್ ಪ್ಲಗ್ ಆಗಿರೋದು. ನೋಡೋಣ ತೆಗೆದ್ರೆ ಹೆಂಗೆ ಬರುತ್ತೆ ಅಂತ. ಸಿ, ತೆಗ್ದಿದ ತಕ್ಷಣ ಇಲ್ಲಿ ಹೋಯ್ತು ಚಾರ್ಜರ್ ಅನ್ಪ್ಲಗ್ ಆಗಿದೆ ಅಂತ. ಹೀಟ್ ಏನು ಹೀಟ್ ಆಗಿಲ್ಲ. ಗಾಡಿ ಚಾರ್ಜ್ ಆದಮೇಲೆ ಕರೆಕ್ಟ್ ಅದು ಎಷ್ಟು ಎಸ್ಟಿಮೇಟ್ ಇತ್ತು ಅಷ್ಟರಲ್ಲೇ ಆಯಿತು. This is the first time charge ಹಾಕಿರೋದು. ಸೊ ಎಷ್ಟು ಎಸ್ಟಿಮೇಟ್ ಇತ್ತು ಅಷ್ಟರಲ್ಲೇ ಆಗಿದೆ. ಸೊ ಫುಲ್ 100 ಕಿಲೋಮೀಟರ್ಸ್ ರೇಂಜ್ ಮಾಮೂಲಿ 143 ತೋರಿಸ್ತಾ ಇದೆ. ಸೊ ಇದೆ ನಾರ್ಮಲಲ್ಲಿ eco 180, normal 143, sport okay. Motor temperature, battery temperature ಎರಡು ಸೇಫ್ ಅಂತ ತೋರಿಸ್ತಾ ಇದೆ. ಸೊ ಇವತ್ತೇನು ಓಡಿಸಿಲ್ಲ ಗಾಡಿ. ಸೊ ನೋ ರೈಡ್ ಸ್ಟೇಟಸ್. ಇದು total ride status, average speed, ರೀಜನ್ನು, lot. So ಇವತ್ತಿಂದ ಓಕೆ. ಸೊ ಇಷ್ಟೇ. ಸೊ ಚಾರ್ಜಿಂಗ್ ಫಸ್ಟ್ ಟೈಮ್ ಮಾಡಿರೋದು. ನಾರ್ಮಲ್ ಮನೇಲಿ ಯಾವ ಪ್ಲಗ್ ಇದೆ ನೋಡಿ, ಈ ಥರ ನಾರ್ಮಲ್ ಪ್ಲಗ್ಗಲ್ಲೂ ಹಾಕ್ಕೊಂಡು ಚಾರ್ಜ್ ಮಾಡ್ಕೊಬೋದು. ಓಕೆ, that's it, ಅಷ್ಟೇ. So let's see how many kilometers it will come. ನಾನೇನು ರೇಂಜ್ ಟೆಸ್ಟ್ ಮಾಡೋಕ್ಕೆ ಹೋಗಲ್ಲ, ನಾರ್ಮಲ್ ಓಡಿಸ್ತಾ ಇರ್ತೀನಿ. ಇನ್ನೂ ಒಂದು ಸ್ವಲ್ಪ ದಿನ ಗಾಡಿ ಸೆಟ್ ಆಗಲಿ ಬ್ಯಾಟ್ರಿ ಎಲ್ಲ ಅಂತ. ಸೊ ಅದಾದಮೇಲೆ ಒಂದು 500 600 ಆದಮೇಲೆ ಒಂದು ಸಲ ರೇಂಜ್ ಟೆಸ್ಟ್ ಮಾಡ್ಬೋದು. ಅಲ್ಲಿವರೆಗೂ ನಾರ್ಮಲಾಗಿ ಓಡಿಸ್ಕೊಂಡಿರೋದು ಅಷ್ಟೇ. ಸದ್ಯಕ್ಕೆ ಈ ವಿಡಿಯೋ ಇಲ್ಲೇ ಎಂಡ್ ಮಾಡೋಕ್ಕೆ ಇಷ್ಟಪಡ್ತೀನಿ. ನೋಡಿದ್ರಲ್ಲ ಹೆಂಗೆ ಚಾರ್ಜ್ ಮಾಡೋದು, ಎಷ್ಟೋ ಟೈಮ್ ಹಿಡಿಯುತ್ತೆ ಚಾರ್ಜ್ ಆಗೋಕ್ಕೆ ಎಲ್ಲ. ಸೊ that's it friends, ಈ ವಿಡಿಯೋ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಬಾ, ಎಂಜಾಯ್.